ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಶೇಷವಾದೊಂದು ಸ್ಟೋರಿ ಇದು, ಸ್ಪೆಷಲ್ ಎಪಿಸೋಡು. ಸಾಮಾನ್ಯವಾಗಿ ಇದ್ರ ಬಗ್ಗೆ ಒಂದಷ್ಟು ದೊಡ್ಡ ದೊಡ್ಡ TV ಚಾನಲ್ಗಳಲ್ಲಿನೇ ಒಂದು ಪ್ರಚಾರ ಆಗಿತ್ತು. ಒಂದು ದೇವಸ್ಥಾನದ ಕೆಲಸ, ದೊಡ್ಡ ಒಬ್ಬರು, ಅವ್ರ ಹೆಸರು ಹೇಳೋದು ಬೇಡ, ದೊಡ್ಡ ದೇವಸ್ಥಾನದವರು ಹೋಗಿ ಅದನ್ನು ಪರಿಹಾರ ಮಾಡಿ ಒಂದು ಪೂಜೆ ಮಾಡಿರೋದು ಟಿವಿಗಳಲ್ಲಿ ಬಂದಿರೋ ವಿಡಿಯೋಗಳು ನಮ್ಮ ಹತ್ರ ಇದೆ. ಬಟ್ ಅದು ನಾವು ತೋರಿಸೋದು ಬೇಡ, ಯಾಕಂದರೆ ಅದು ನಮಗೆ ಬೇಡ ಅಂತ ನಾವು ಮಾತಾಡ್ತಾ ಸುಮ್ಮನೆ ಆ case ಬಂತು ನಮ್ಮ ಹತ್ರ ಅಂತ ಅದನ್ನು ಮಾತಾಡಿದ್ದು. ಸೊ ಎಲ್ಲೂ ಆಗದೆ ಸಾಕಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಹೋಗಿ ಅದು ಸರಿಯಾಗದೆ ಡ್ಯಾಮೇಜ್ ಆಗಿತ್ತು. ಆ ಥರದ್ದೊಂದು case ಮಂತ್ರಾಲಯದಲ್ಲಿ ಒಂದು ದೇವಸ್ಥಾನಕ್ಕೆ ಆಗಿದ್ದ ಎಫೆಕ್ಟು. ಅದು raghavendra ಅವ್ರನ್ನ ಕರೆಸಿ, ಸೊ ಅವ್ರ ಕೈಯಲ್ಲಿ ಈಗ ಅದು ಕ್ಲಿಯರ್ ಆಗೈತೆ. ಈಗ ಅವ್ರನ್ನೇ ಮಾತಾಡ್ಸೋಣ. ಸೊ ಯಾವ ಥರದ್ದು ದೊಡ್ಡ case ಅದು ಅಂತ ನಾವು ನಿಮ್ಗೆ ಅರ್ಥ ಆಗುತ್ತೆ. ಸೊ ಚಿಕ್ಕದಾಗಿ ಹೇಳೋಕ್ಕೆ ಪ್ರಯತ್ನ ಪಡ್ತೀವಿ. ಸೊ raghavendra ಅವರೇ, ಅದು ಏನು ಅನುಭವ ಮಂತ್ರಾಲಯಕ್ಕೆ ನೀವು ಹೋಗಿದ್ದು ಮತ್ತು ಅಲ್ಲಿ ಸರಿ ಮಾಡಿದ್ದು? ದೊಡ್ಡ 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 ದೇವಸ್ಥಾನಗಳವ್ರು ಕೂಡ ಅಲ್ಲಿ ಹೋಗಿ ಫೇಲ್ಯೂರ್ ಆಗಿರೋ ವಿಡಿಯೋಗಳು ನೋಡಿದ್ವಿ ನಾವು ಅವರು.
ಹೌದೌದು.
ಸೊ ಹಂಗಾಗಿ ನೀವು ಅದರಲ್ಲಿ ಏನು ಪತ್ತೆ ಮಾಡ್ಕೊಂಡ್ರಿ, ಯಾವ ರೀತಿ ಅದನ್ನು ಸರಿ ಮಾಡಿದ್ರಿ, ಮತ್ತು ಅವರು ದೊಡ್ಡವರು ಅಲ್ಲಿ ಹೋಗಿದ್ದಾಗ ಅಲ್ಲಿ ಏನು ಮಿಸ್ಟೇಕ್ ಆಗಿತ್ತು ಅವ್ರದ್ದು?
ಅಂದರೆ ಮೊದಲಿಗೆ ವೀಕ್ಷಕರಿಗೆ ತುಂಬ ನಮಸ್ಕಾರಗಳು. ಅಂದರೆ ಇಲ್ಲಿ ಏನು ಹೇಳ್ತೀವಿ, ಕೆಲವು ವಿಚಾರಗಳಲ್ಲಿ ಈ ದೇವ್ರ ವಿಚಾರ ಬಂದಾಗ, ಒಂದು ದೈವ ವಿಚಾರ ಬಂದಾಗ ಮೊದಲು ನಾವು ನೀಟಾಗಿ ಗಮನಿಸ್ಕೊಬೇಕಲ್ಲಿ. ನಾವು ಯಾವುದೇ ಒಂದು ವಿಚಾರ ತಗೊಂಡಾಗ ಸೂಕ್ಷ್ಮವಾಗಿ ಗಮನಿಸ್ಬೇಕಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಅವ್ರು ಏನು ಮಾಡಿದ್ದಾರೆ, ಇವ್ರು ಏನು ಮಾಡಿದ್ದಾರೆ. ಅವರು ಮೊದಲು ಫಸ್ಟ್ ಕಾಲ್ ಮಾಡಿದ್ದು ನಮಗೇನಂತೆ, ಅದು ಸುಮಾರು 2 ವರ್ಷದಿಂದ ಈಚೆ, ಇದು 2-3 ವರ್ಷಕ್ಕೆ ಮುಂಚೆನೇ ನಮಗೆ ಅವರು ಫಸ್ಟ್ ಕಾಲ್ ಮಾಡಿದ್ರು.
ಹ್ಞೂ ಓಕೆ. ಹ್ಞೂ
ಅಂದರೆ ಮಂತ್ರಾಲಯ ಅಂತಂದರೆ ಮಂತ್ರಾಲಯ ಬಿಟ್ಟು ಒಂದು 30 ಕಿಲೋಮೀಟ್ರ್ ಇದು.
ಹ್ಞೂ
ಈ ತುಂಗಭದ್ರಾ ನದಿ ಐತಲ್ಲ, ಸೇಮ್ ಅದೇನೇ ಫಸ್ಟು ಅದೇ ನದಿನೇ ಮಂತ್ರಾಲಯಕ್ಕೆ ಹೋಗೋದು, ಅದೇ ಸೇಮ್ ತುಂಗಭದ್ರಾ ನದಿನೇ ಅದೇ ಹರಿತಾ ಇರೋದು.
ಹ್ಞೂ ಅದೇ ರೀತಿಯಲ್ಲಿ ಅಲ್ಲಿ ಕೂಡ.
ಆಮೇಲೆ ಅಲ್ಲಿ ನಮಗೆ ಇವ್ರು ಬರಬೇಕು ಅಂತಂದಾಗ ಆಕಸ್ಮಿಕವಾಗಿ ಇವ್ರಿಗೆ ಬರೋಕ್ಕಾಗಲೇ ಇಲ್ಲ. ಅದು ತುಂಬ ಟಾರ್ಚರ್ ಆಯ್ತಂತೆ.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಅವ್ರಿಗೂ ಆ ಟೈಮ್ ಮೊಬೈಲ್ ಕಳ್ಕೊಂಡ್ರು, ಫೋನ್ ನಂಬರ್ ಸಿಕ್ಕಿಲ್ಲ ಅಂದ್ಬಿಟ್ಟು ಇವರು ಮತ್ತೆ ಇದು ಮಾಡ್ಕೊಂಡ್ರು. ಆಮೇಲೆ ಅಲ್ಲಿಂದ ಬೇರೆ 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 ಕಡೆ ಎಲ್ಲ ಹೋಗಿ ತುಂಬ ಒಂದು ಇದು ಮಾಡ್ಕೊಂಬಿಟ್ಟವ್ರೆ, ಎಲ್ಲ ರಿವರ್ಸ್ ಆಗೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಒಬ್ಬೊಬ್ಬರು ಒಂದೊಂದು ಏನು ಮಾಡಿದ್ದಾರೆ, ಅಲ್ಲಿ ಆಗಿರೋಂಥದ್ದೇ ಒಂದು, ಇವ್ರು ಮಾಡಿರೋದೇ ಇನ್ನೊಂದು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿಗೆ ಹೋಗಿದ್ದಾರೆ, ಅವರು ಏನೋ ಹೋಮಗಳು ಮತ್ತು ಅದಕ್ಕೇನೇನೋ ಬೇಕೋ ಎಲ್ಲ ಮಾಡಿದ್ದಾರೆ, ಮತ್ತು ಅದು ರಿವರ್ಸ್ ಆಯಿತು.
ಹ್ಞೂ
ಮತ್ತು ಇನ್ನು ಬೇರೆ ಕಡೆ ಹೋಗಿದ್ರಂತೆ, ಅವರೇನು ಮಾಡಿದ್ದಾರೆ, ಒಂದು ಪತಂಗಿರಿ ಅಮ್ಮನವ್ರದ್ದು ಅಂತೇಳಿ ಒಂದು ಮಂತ್ರನೂ ಮತ್ತು ಒಂದು ಫೋಟೋ ಕೊಟ್ಟಿದ್ರಂತೆ ತಾಯಿದು, ನೀನು ಇದನ್ನು ಮಾಡಮ್ಮ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾವೇನು ಹೇಳ್ತೀವಿ ಅಂತಂದರೆ, ನಮ್ಮನ್ನು ನಾವು ನಂಬಿರೋ ದೇವತೆ ಯಾರು ಒಂದು, ಆಮೇಲೆ ನಮ್ಗೆ ಯಾರು ತಾಯಿ ತಂದೆ ಅವರೇ ತಾಯಿ ತಂದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಬೇರೆಯವರು ಯಾರೇ ಬಂದ್ರೂ ತಾಯಿ ತಂದೆ ಆಗೋಕ್ಕಾಗಲ್ಲ, ಬರಲ್ಲ.
ಈ ಸ್ಥಾನಕ್ಕೆ ಬರಲ್ಲ, ಹ್ಞೂ
ಅದನ್ನೇನಿದ್ರೂ ಬಾಡಿಗೆ ಲೆಕ್ಕಕ್ಕೆ ಹೋಗ್ತೈತೆ ಅದು.
ಅಷ್ಟೇ, ಹೌದು.
ಮತ್ತು ಅವರು ನಮ್ಮ ಜನ್ಮ ಕೊಟ್ಟವರಂತೂ ಬರಲ್ಲ.
ಹ್ಞೂ
ಅದೇ ಥರನೇ ನಮಗೆ ಯಾವುದೇ ಒಂದು ವ್ಯಕ್ತಿ ಆಗಲಿ, ನಮ್ಮ ವೀಕ್ಷಕರಿಗೆ ನಾವೇನು ಹೇಳ್ತೀವಿ ಅಂತಂದರೆ, ದೈವ ವಿಚಾರದಲ್ಲಿ ನಮ್ಗೆ ಆ ದೇವರು ದೊಡ್ಡದು, ಈ ದೇವರು ದೊಡ್ಡದು, ಮತ್ತು ಇನ್ನೇನೋ ಪತಂಗಿರಿ ದೊಡ್ಡದು, ಮತ್ತು ಅದಕ್ಕಿಂತ ಇನ್ನೇನೋ ದೊಡ್ಡದು, ಎಲ್ಲ ಒಂದಲ್ಲ.
ಹ್ಞೂ
ಏನಂತಂದರೆ ಎಲ್ಲ ದೈವ ಶಕ್ತಿನೂ ಒಂದೇ ಐತೆ.
ಹ್ಞೂ
ದೈವಶಕ್ತಿಗೆ ನಾವು ಅಳತೆ ತೂಕ ಅವೆಲ್ಲ ಮಾಡೋಕ್ಕಾಗೋದೇ ಇಲ್ಲ.
ಹೌದು.
ಯಾಕೆ ಅಂತಂದರೆ ದೇವರುಗಳು ಅಂತಂದಮೇಲೆ ಅವ್ರವ್ರ ಶಕ್ತಿ ಅದು ಇದ್ದೇ ಇರ್ತದೆ. ನಮ್ಮನ್ನು ನಂಬಿ ನಮ್ಮನ್ನು ನಾವು ಆ ತಾಯಿಯನ್ನು ನಾವು ಸೇವೆ ಮಾಡಿದ್ರೆ ನಮ್ಮನ್ನು ಒಂದು ಸರಿ ಅವ್ರ ಕೈ ಹಿಡಿದ್ರಂದರೆ ನಮ್ಮ ಲೈಫ್ ಇರೋವರೆಗೂ ಅವ್ರು ಇದು ಮಾಡ್ಕೊತಾರೆ.
ಹ್ಞೂ
ಅದು ಬಿಟ್ಟು ಮತ್ತು ಅವ್ರು ಯಾರೋ ಇನ್ನೊಬ್ಬರು ಕಾಟೇರಿ ಅಮ್ಮನ ಪೂಜೆ ಮಾಡ್ತಾಯಿದ್ರು, ಇನ್ನೊಬ್ಬರು ಪತಂಗಿರಿನ ಪೂಜೆ ಮಾಡಿದೆ, ಅದಲ್ಲ ನರಸಿಂಹಸ್ವಾಮಿದೊಂದು ಪೂಜೆ ಮಾಡ್ತಾಯಿದ್ರು.
ಮಾಡ್ಕೊತಾರೆ.
ಇದು ಹೋದಾಗ ಇವ್ರಿಗೆ ಇಲ್ಲೇ ರಾಂಗ್ ಆಗ್ತಾ ಇರ್ತದೆ ಇದು.
ಹ್ಞೂ ಹೌದು.
ಇಲ್ಲಿ ಅದೇನಾಯ್ತು ಅಂತಂದರೆ, ಒಂದು ದುರ್ಗಾ ಅಮ್ಮನವ್ರನ್ನ ಇವರು ಆರಾಧನೆ ಮಾಡ್ತಾಯಿದ್ರು.
ಹ್ಞೂ
ಅವ್ರಿಗೆ ಮತ್ತೆ ಸಜೆಷನ್ ಕೊಡಬೇಕು ಅಂತೇಳ್ಬಿಟ್ಟು ಇವ್ರೇನು ಮಾಡಿದ್ದಾರೆ, samasye ಕ್ಲಿಯರ್ ಮಾಡೋಕ್ಕೆ ಒಂದು ಪತಂಗಿರಿ ದೇವಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಹ್ಞೂ
ಅವರು ಒಂದು ಫೋಟೋ ಕೊಟ್ಟು ಈ ಮಂತ್ರ ಮಾಡು ಅಂತೇಳಿದ್ದಾರೆ. ಮಾಡ್ತಾ ಮಾಡ್ತಾ ಏನಾಯಿತು, ಇಲ್ಲಿ ದುರ್ಗಿ ಅಮ್ಮನವರು, ಇವತ್ತು ಬಂದು ಪತಂಗಿರಿ, ಇಲ್ಲೇನಾಯಿತು ರಿವರ್ಸ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮಾಡ್ತಾ ಮಾಡ್ತಾ ಇವ್ರಿಗೇನಾಗೈತೆ ಅದು ಅಂದರೆ, ಇವಾಗ ನಾವೇನು ಹೇಳ್ತೀವಿ ಅಂತಂದರೆ ಅಂದರೆ ಇದು ರಿವರ್ಸ್ ಹೊಡೆದ್ಬಿಟ್ಟಿದೆ, ರಿವರ್ಸ್ ಆಯಿತು.
ರಿವರ್ಸ್ ಆಗೋದು. ಹ್ಞೂ
ರಿವರ್ಸ್ ಹೊಡಿತಾನೆ ಇವರಿಗೆ ಒಂದು ಅದು ಮಾಡ್ತಾ ಮಾಡ್ತಾನೆ ಒಂದು ಅವರು ಅನ್ಕಾನ್ಷಿಯನ್ಸ್ ಹೋಗ್ಬಿಟ್ಟಿರ್ತಾರೆ, ಪ್ರಜ್ಞೆ ತಪ್ಪೋಯಿತು.
ಪ್ರಜ್ಞೆ ತಪ್ಪೋಗೋದು. ಹ್ಞೂ
1 ಅವರ್ ನೀವು ನೀರು ಹಾಕಿದ್ರು ಇಲ್ಲ, ಮತ್ತೇನು ಮಾಡಿದ್ರು ಇಲ್ಲ, ಅದು ಆಟ 1 ಅವರ್ ಆದಮೇಲೆ ಇವ್ರಿಗೆ ಪ್ರಜ್ಞೆ ಬರೋದಂತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ರಿವರ್ಸ್ ಆಗೋಗ್ಬಿಟ್ಟದೆ.
ಹ್ಞೂ
ಎಲ್ಲ ಕಡೆ ಹೋಗಿ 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 ಅಲ್ಲಿ ಏನಾಗೈತೆ ಏನು samasye ಅನ್ನೋದೇ ಕಂಡೇ ಹಿಡ್ದಿರಲ್ಲ.
ಹ್ಞೂ
ಆಮೇಲೆ ಲಾಸ್ಟಿಗೆ ಹೆಂಗೋ ಮೊನ್ನೆ ಇದು ರೀಸೆಂಟಾಗಿ ಬಂದಿದ್ದಿದ್ದು, ಎಲ್ಲ ಒಂದು ವಾರ ಆಯಿತು.
ಹ್ಞೂ ಓ, ಇವ್ರು ಈಗ ಬಂದವ್ರು ನಿಮ್ಮ ಹತ್ರ.
ಈಗ ಅಲ್ಲ, ಅದು ಮೊನ್ನೆ ಒಂದೇ ಸರಿ ಬಂದಿದ್ದಿವರು.
ಹ್ಞೂ ಹ್ಞೂ
ಒಂದು ಸರಿ ಇಲ್ಲಿಗೆ ಬಂದರು, ಮತ್ತು ಇಲ್ಲೆಲ್ಲ ಕುತ್ರಿಸ್ಕೊಂಡು ಮತ್ತೆ ಆ ತಾಯಿನೇ ಆಹ್ವಾನ ಮಾಡಿಸಿ ಅಲ್ಲೇನು ಮಾಡಿದ್ದಾರೆ ಅಂತಂದರೆ, ಅಲ್ಲಿ ಒಂದು ಇವ್ರದ್ದು ಒಂದು ತೋಟದಲ್ಲಿ ಇರೋಂಥದ್ದು ಚಿಕ್ಕ ದೇವಸ್ಥಾನ.
ಹ್ಞೂ ಹ್ಞೂ
ಅಂದರೆ ಇದು ಉದ್ಭವ ಲಿಂಗ, ಇದು ಯಾರೂ ಕೆತ್ತನೆ ಮಾಡಿಲ್ಲ, ಏನೂ ಮಾಡಿಲ್ಲ, ಅದಷ್ಟಕ್ಕದೇ ಅದು ಭೂಮಿನಿಂದಲೇ ಉದ್ಭವ ಆಗಿರೋಂಥ ದೇವಿ ಅಮ್ಮನವರಿದು.
ಹ್ಞೂ ಹ್ಞೂ
ಲಾಸ್ಟಿಗೆ ಇವರು ಹೆಂಗೋ ಇವರು ಪುಣ್ಯ, ಅವರು ಜಮೀನಲ್ಲಿದ್ದಾರೆ, ಪೂಜೆ ಮಾಡ್ತಾಯಿದ್ದಾರೆ.
ಹ್ಞೂ
ಆ ಊರಲ್ಲಿ ಇರ್ತಾರಲ್ಲ, ಯಾವುದೋ ಒಂದು ದೇವಸ್ಥಾನಕ್ಕೆ ನಾವೇನೋ ಒಂದು ದೀಪ ಹಚ್ಚಿ ಕರ್ಪೂರ ಆರತಿ ಬೆಳಗಿದ್ರೂ ಊರವ್ರಿಗೆ ಇದು ಮಾಮೂಲಿ ಹೊಟ್ಟೆ ಕಿಚ್ಚಿದ್ದೇ ಇರ್ತದೆ.
ಇರುತ್ತೆ.
ಅವರೇನು ಮಾಡಿದ್ದಾರೆ, ಆ ದೇವಿನೆಲ್ಲ ದಿಗ್ಬಂಧನ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ದಿಗ್ಬಂಧನ ಮಾಡಿ ಆ ಮೂರ್ತಿನೆಲ್ಲ ಎಷ್ಟು ಚೆನ್ನಾಗಿರೋ ಅಂಥ ಮೂರ್ತಿನ ಮುಖ ಎಲ್ಲ ಇದು ಮಾಡಿ ಜಜ್ಜಿ ಕೈನೆಲ್ಲ ಕುಂಭ ಇರ್ತದಲ್ಲ ಭಿನ್ನ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಭಿನ್ನ ಮಾಡಿದರು.
ಆ ರೀತಿ ಎಲ್ಲ ಮಾಡಿ ಇವ್ರಿಗೆ ಒಳ್ಳೇದಾಗಬಾರ್ದು, ಇವ್ರಿಗೆ ಅದು ಶಕ್ತಿಗೆ ಇದಾಗಬಾರ್ದು ಅಂತೇಳಿ ಮಾಡಿ ಇವರಿಗೆಲ್ಲ ರಿವರ್ಸ್ ಮಾಡಿದರು.
ಹ್ಞೂ
ಆಮೇಲೆ ಕೆಲವು ಕೆಲವು ವಿಚಾರಗಳಲ್ಲಿ ಎಲ್ಲ ಹೋಗಿ ಇವರೆಲ್ಲ ಕಡೆನೂ ಆಗದಿದ್ದ ಮೇಲೆ ಲಾಸ್ಟ್ ನಮ್ಮ ಎಪಿಸೋಡ್ ನೋಡಿ ಬಂದು ಲಾಸ್ಟ್ ಮೊದಲೇ ಬರಬೇಕಾಗಿತ್ತು. ಆದರೆ ಹೇಳ್ತೀವಲ್ಲ ಕರ್ಮ ಅದೇನೋ ಸುತ್ತಾಡೋದಿತ್ತು, ಮತ್ತು ಇಷ್ಟೆಲ್ಲ ವೇಸ್ಟ್ ಮಾಡೋದಿತ್ತು, ಟೈಮ್ ವೇಸ್ಟ್ ಮಾಡೋದಿತ್ತು.
ಇದೆಲ್ಲ ಸುತ್ತಾಡೋದಿತ್ತು ಅವ್ರಿಗೆ. ಹ್ಞೂ
ಲಾಸ್ಟಿಗೆ ಬಂದಾದಮೇಲೆ ಒಂದೇ ಸರಿ ಬಂದಿದ್ದು, ನಾನೆಲ್ಲ ಕ್ಲಿಯರ್ ಮಾಡಿ ಮತ್ತು ನಾನು ಅಲ್ಲಿಗೆ ಹೋದೆ. ಅಲ್ಲಿಗೆ ಓದಿ ಆಮೇಲೆ ಆ ತಾಯಿಯವ್ರದ್ದು ಆಶೀರ್ವಾದ ಎಲ್ಲ ನೋಡಿ ಪಡ್ಕೊಂಡು ಕ್ಲಿಯರ್ ಮಾಡಿ ಆ ತಾಯಿದೆಲ್ಲ ಬಿಚ್ಚಿ ಇದಾದಮೇಲೆ ಅವ್ರು ಆಟೋಮೆಟಿಕ್ಕಾಗಿ ತಾಯಿಯವರು ಅವ್ರ ಮೈ ಮೇಲೇ ಆಹ್ವಾನ ಆಗಿ ಮತ್ತು ಏನು ಹೆಂಗೆ ಯಾರು ಮಾಡಿದ್ದು, ಅದ್ರದ್ದು ಏನು ಎಲ್ಲೆಲ್ಲಿ ಏನೇನು samasye ಮಾಡಿದ್ರು ನೋಡಿ ಎಲ್ಲ ಅಮ್ಮನವ್ರಿಗೆ ಆಹ್ವಾನ ಮಾಡಿ ಅವ್ರಿಗೈಗೆ ಇದು ಮಾಡ್ತಾಯಿದ್ರೆ ನೋಡಿ ಎಲ್ಲೆಲ್ಲಿ ಏನೇನು ಮಾಡಿದರು, ಎಲ್ಲೆಲ್ಲಿ ಯಾವ ಕಡೆ ಎಲ್ಲ ತಾಯಿಯವರೇನೆ ತೋರಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅವರು ಆ ಮೈ ಮೇಲೇ ಬಂದು
ಸೊ ಅದೇ ವ್ಯಕ್ತಿ ಮೇಲೆ ಮೈ ಮೇಲೆ ಬಂದೈತೆ ಲೇಡೀಸ್ದು.
ಅವ್ರಿಗೆ ಈ ಲೇಡೀಸ್ದಿದು ನೋಡಿ ಎಲ್ಲ ಕಡೆ ನೋಡಿ ಎಲ್ಲ ಹಳ್ಳ ಅದು ಎಲ್ಲಿ ಹೋದ್ರೂ ಬಿಟ್ಟಿಲ್ಲ ಅದು. ಅವ್ರು ಎಲ್ಲೆಲ್ಲಿ ಏನೇನು ಅಮ್ಮನವ್ರಿಗೆ ಎಷ್ಟು ಆ ಜಾಗ ದಿಗ್ಬಂಧನ ಮಾಡಿದ್ರಲ್ಲ ನೋಡಿ ಅಲ್ಲೆಲ್ಲ ಹೋಗಿ ಅವರೇನೆ ಮೈ ಮೇಲೆ ಬಂದು ತಾಯಿನೇ ಆಹ್ವಾನ ಮಾಡಿಸಿ ಮತ್ತು ಎಲ್ಲೆಲ್ಲಿ ಏನು samasye ಆಗಿತ್ತು ಅಂತ ಎಲ್ಲ ಕ್ಲಿಯರ್ ಮಾಡಿಸ್ತಾ ಇದ್ದೀವಿ ಈಗ.
ಹ್ಞೂ ಹ್ಞೂ ಸೊ ಈಗ ಅವರು ಸಂಪೂರ್ಣವಾಗಿ ಅಲ್ಲಿಂದೆಲ್ಲ ಕ್ಲಿಯರ್ ಆಯಿತು.
ಅದೆಲ್ಲ ಆಯಿತು. ಮತ್ತೆ ಅದೇನೇನು ಪೂಜೆ ಮಾಡಬೇಕು ಇದೆಲ್ಲ ಮೈ ಮೇಲೆ ಬಂದು ಆಹ್ವಾನ ಮಾಡಿಸಿ ಅದನ್ನೆಲ್ಲ ಕ್ಲಿಯರ್ ಆದಮೇಲೆ ಮತ್ತೆ ಈಗ ಪ್ರಶ್ನೆಗೆ ಉತ್ತರ ಕೊಡಬೇಕಲ್ಲ ಅಮ್ಮನವರು.
ಹ್ಞೂ ಹ್ಞೂ
ಪ್ರಶ್ನೆಗೆ ಯಾವಾಗ ಉತ್ತರ ಕೊಟ್ಟ ಮೇಲೆ ತಾನೇ ಅದು ಕ್ಲಿಯರೆನ್ಸ್ ಆಗೋದು.
ಹೌದು.
ನೋಡಿ ಈಗ ಲಾಸ್ಟಿಗೆ ನಾವು ಕೇಳಿದ್ದು ಈ ಥರ ಬೇಕೇ ಬೇಕು ಅಂತಂದಾಗ ನೋಡಿ ಈಗ ಅಮ್ಮನವರು ಅವ್ರದ್ದು ಮೈ ಮೇಲೆ ಆಹ್ವಾನ ಆಗ್ತಾರಲ್ಲ, ಅವ್ರು ಒಂದೇ ಪ್ರಶ್ನೆ ಮಾಡಿದ್ದವರು, ನನಗೆ ಇದು ಇದಾಗೈತೆ ಮತ್ತು ಏನಮ್ಮ ಇದು ಗ್ಯಾರಂಟಿನ ಅಂತೇಳಿ ಅವರೇ ಕೇಳ್ಕೊಂಡಿದ್ದು.
ಹ್ಞೂ ಹ್ಞೂ
ಆಯ್ತು ನೀನು ಕೇಳಮ್ಮ ಅಂತೇಳಿ ಅಮ್ಮನವರು ಎಷ್ಟು ಅದು ಇದ್ರಾಗ ಬರ್ತಾರೆ ಅಂತಂದರೆ ನಮಗೇನೆ ಬೆಚ್ಚಿ ಬಿದ್ದೋತೀವಿ ಈಗ ನಾವು.
ಹ್ಞೂ ಹ್ಞೂ
ನೋಡಿ ಅವರು ಬರ್ತಾರೆ ಅಮ್ಮನವರು ನೋಡಿ ಮಾಡೋದು ಎಷ್ಟು ನೋಡಿ ಸ್ಪೀಡಾಗಿ ನೋಡ್ದೆ ಹೆಂಗೆ ಬರ್ತೈತಿ, ಬಲ್ಕಡೆ ಬಲ್ರೌಂಡ್ ಕೊಡ್ತೈತೆ ನೋಡಿ ಈಗ ಅಮ್ಮನವರು. ನೋಡಿದ್ದು ನೋಡು ತಡೆಯೋಕ್ಕೆ ಆಗ್ತಾಯಿಲ್ಲ ಈಗ. <laughs> ನೋಡಿ ಈಗ ನಾನಿದ್ದೀನಿ ಇನ್ನೆಲ್ಲ ನಾನು ನೋಡ್ಕೊತೀನಿ ಅಂತೇಳಿ ಇದು ಮಾಡಿ ಆಮೇಲೆ ಲಾಸ್ಟಿಗೆ ಅವ್ರಿಗೆ ಉತ್ತರ ಕೊಟ್ಟು ಅವ್ರಿಗೆ ಸಮಾಧಾನ ಆಯಿತು.
ಹ್ಞೂ
ಆಮೇಲೆ ಅವ್ರು ಕೆಲವು ಅಲ್ಲಿ ಏನು ಮಾಡ್ತಾಯಿದ್ರು ಅಂತಂದರೆ ಸ್ವಲ್ಪ ಎಲ್ಲ ಏನಂತಂದರೆ ತಪ್ಪುಗಳು ಅಂದರೆ ಕೆಲವು ದೇವ್ರ ಪೂಜೆ ಮಾಡಬೇಕಾದ್ರೆ ಶುಕ್ರವಾರ ಅಲ್ಲಿ, ಯಾಕಂದರೆ ಅಮ್ಮನವರಲ್ಲ ದುರ್ಗಾದೇವಿ, ಭಾನುವಾರ ಇದು ಶುಕ್ರವಾರ ಮಂಗಳವಾರ ಪೂಜೆ ಮಾಡಬೇಕು.
ಹ್ಞೂ
ಅಂದರೆ ಅಲ್ಲಿಗೂ ಅವ್ರಿಗೂ ಒಂದು 80 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರೋದು. ಈಗ ಅವ್ರು ಅಲ್ಲೆಲ್ಲ ಈ ಥರ ತೊಂದರೆ ಕೊಟ್ಟು ಬೇರೆ ಕಡೆ ಇದ್ದಾರೆ.
ಹ್ಞೂ
ಆಮೇಲೆ ವಾರಕ್ಕೆ ಒಂದು ಸರಿನೇ ಮಾಡಬೇಕು ಪೂಜೆ, ಇವರು 15 ದಿನಕ್ಕೆ ಒಂದು ಸರಿ ಮಾಡ್ತಾಯಿದ್ದು. ಅಮ್ಮನವ್ರಿಗೆ ಏನಂತಂದರೆ ಶಕ್ತಿ ಸಾಲ್ತಾ ಇರಲ್ಲ,
ಹ್ಞೂ ಹ್ಞೂ
ಮತ್ತು ಅಮ್ಮನವ್ರಿಗೆ ಬೇಕಲ್ಲ ಊಟ ಆಹಾರ, ಮತ್ತು ಅದರದ್ದೆಲ್ಲ ಕ್ಲಿಯರ್ ಆಗಬೇಕು ಅಂತಂದರೆ ನಮ್ಮ ಪೂಜೆ ಪುನಸ್ಕಾರಗಳು ಮಾಡಿದಾಗೇ ತನಗೆ ಕ್ಲಿಯರ್.
ಹೌದು.
ಅದನ್ನೆಲ್ಲ ಕೆಲವೆಲ್ಲ ಹೇಳಿ ಇದು ಮಾಡ್ಕೊಂಡು ಮುಗಿಸ್ಕೊಂಡು ಈಗ ಅವ್ರು ಸಂತೋಷವಾಗಿದ್ದಾರೆ. ಆ ತಾಯಿ ಅನುಗ್ರಹ ನಾವು ಪಡ್ಕೊಂಡು, ಮತ್ತು ಅಲ್ಲಿ ಪಕ್ಕದಲ್ಲಿ ನದಿ ಹರಿತೈತಲ್ಲ, ನಾವು ನದಿಯಲ್ಲಿ ಜಪ ತಪ ಎಲ್ಲ ಮಾಡ್ಕೊಂಡು ಆ ತಾಯಿದು ಅಲ್ಲೆಲ್ಲ ಇದು ಮಾಡ್ಕೊ, ಯಾಕೆ ನಾವು ಆ ಒಂದು ಕ್ಲಿಯರ್ ಆದಮೇಲೆ ಆ ನೆಗೆಟಿವ್ ನಮಗೂ ಸೇರಿ ಬಂದ್ಬಿಡ್ತದಲ್ಲ, ಆ ನೆಗೆಟಿವ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ನಾವು ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಜಪ ತಪ ಎಲ್ಲ ಮಾಡ್ಕೊಂಡು ಇದು ಮಾಡ್ಕೊಂಡು ಬಂದ್ವಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಆ ಥರ ಅದು ಒಂದು ಸುಮಾರು ಕಡೆ ಇವರು ಪಾಪ ಇವರು ಹಿಂಗೆ ಸುಮಾರು ವರ್ಷಗಳಿಂದ ಇವರು ಈಗ ಹೇಳಿದ್ವಲ್ಲ, ಎಂತೆಂಥ ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಗಳಿಗೆ ಬಂದು ನಾವು ಮೇಲ್ ಮಾಡ್ತೀವಿ ಅಂತೆಲ್ಲ ಹೇಳಿ ಏನೂ ಆಗದಿದೆ.
ಹ್ಞೂ ಹ್ಞೂ
ಅವ್ರದ್ದು ಎಷ್ಟು ಬಾಧೆ ಬಿದ್ದಿದ್ರು ಅಂತಂದರೆ ಆ ತಾಯಿಗೆ ಒಬ್ರಿಗೆ ಗೊತ್ತು.
ಹ್ಞೂ
ಅಷ್ಟು ಬಾಧೆ ಬಿದ್ದು ಇದು ಅವ್ರು ಲೈವಾಗಿ ಒಂದು ಸರಿ ಬರ್ತಾರೆ ಅವರು.
ಹ್ಞೂ
ನಮ್ಮ ಹೇಳಿದ್ದಾರೆ ಅವರು, ನಾವು ಬಂದೇ ಬರ್ತೀವಿ ಗುರುಗಳೇ, ನಾವು ಲೈವಾಗಿ ಮಾತಾಡ್ತೀನಿ, ನಾವು ಒಂದು ನೆಕ್ಸ್ಟಿಗೆ ಬರ್ತಾರೆ ಅವರು.
ಹ್ಞೂ
ಈಗೆಲ್ಲ ಕ್ಲಿಯರ್ ಆಯಿತು, ಈಗ ನೆಕ್ಸ್ಟ್ ಮುಂದಿನ ವಾರ ಬರೋಕ್ಕೆ ಕೇಳಿದ್ದೀವಿ.
ಹ್ಞೂ
ಅವ್ರು ಲೈವಾಗೆ ನಾನು ಮಾತಾಡ್ತೀನಿ, ನೀವೇನು ಇದೇ ಮಾಡಬೇಡಿ, ಬ್ಲರ್ರೇ ಮಾಡಬೇಡಿ, ನೀವು ಡೈರೆಕ್ಟಾಗಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಅವರು.
ಸೂಪರ್.
ಅಂದವರೆಗೂ ಅದು ನಮ್ಮ ವೀಕ್ಷಕರಿಗೆ ಗೊತ್ತಾಗಲಿ ಅಂದ್ಬಿಟ್ಟು ಆ ದೇವಸ್ಥಾನದ ಅಂದ್ಬಿಟ್ಟು ಒಂದು ಎಪಿಸೋಡ್ ಇದು.
ಹ್ಞೂ.
ಅವ್ರು ಲೈವಾಗಿ ಬಂದಾಗ ನಾನು ಲೈವಾಗೆ ಕೊಡ್ತೀನಿ ಅದು.
ಸೊ ವೀಕ್ಷಕರೇ, ಯಾಕಂದರೆ ಇದು ತೊಂದರೆಗಳು ಎಲ್ಲ ಕಡೆ ಡ್ಯಾಮೇಜ್ಗಳಾಗ್ತವೆ. ಕೆಲವೊಂದೊಂದು ಸರಿ ವಿದ್ಯಾವಂತರು ಕೂಡ ಗೊತ್ತಿಲ್ಲದೆ ಕೆಲವೊಂದಷ್ಟು ಮಿಸ್ಟೇಕ್ಗಳು ಮಾಡಿಬಿಡ್ತಾರೆ. ಸೊ ಆ ಮಿಸ್ಟೇಕ್ಗಳು ಕೂಡ ಬೇರೆ ಥರ ಒಂದಷ್ಟು ತೊಂದರೆಗಳು ಮಾಡೋಕ್ಕೆ ಶುರು ಆಗುತ್ತೆ. ಯಾಕಂದರೆ ಇವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪರಿಹಾರ ಪಡ್ಕೊಂಡಿದ್ದರು ಬೇರೆಯವ್ರ ಕಡೆಯಿಂದ. ಬಟ್ ಆ ಪರಿಹಾರ ಅವ್ರಿಗೆ ಒಂದು ಸ್ವಲ್ಪನೂ ಆಗಿಲ್ಲ, ಅದು ಇನ್ನೂ ಜಾಸ್ತಿ ಜಾಸ್ತಿನೇ ತೊಂದರೆಗಳಾಗಕ್ಕೆ ಶುರು ಆಗಿತ್ತು. ಸೊ ಹಾಗಾಗಿ ಮತ್ತೆ raghavendra ಅವ್ರನ್ನ ಸಂಪರ್ಕ ಮಾಡಿದ್ಮೇಲೆ ಇವರು ಕೆಲವೊಂದಷ್ಟು ವಿಚಾರಗಳಲ್ಲಿ ಗೈಡೆನ್ಸ್ ಕೊಟ್ಟು ಅದಕ್ಕೆ ಸರಿಯಾದ ರೀತಿ ಇದೇ ಥರ ನೀವು ಮಾಡಬೇಕು ಅಂತ ತಿಳಿಸಿ ಆಮೇಲೆ ಅವ್ರು ಈಗೇನು ಮಾಡ್ಕೊಂಡು ಹೋಗ್ತಾವ್ರೆ, ಈಗ ಅವರು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಹೇಳಿದ್ದಾರೆ ನೆಕ್ಸ್ಟು ಲೈವಲ್ಲೇ ಅವ್ರನ್ನ ಕೂರಿಸಿ ಮಾತಾಡ್ಸೋಣ ಅಂತ. ಸೊ ಅದನ್ನು ಮಾಡೋಣ ಮುಂದಿನ ಎಪಿಸೋಡ್ಗಳಲ್ಲಿ. ಸೊ ನೋಡ್ತಾ ಹೋಗಿ ಇನ್ನಷ್ಟು ವಿಚಾರಗಳನ್ನ, ಬೇರೆ ಒಂದಷ್ಟು ವಿಚಾರಗಳನ್ನ ನಾವು ಪ್ರಸಾರ ಮಾಡ್ತಾ ಇರ್ತೀವಿ. ಸೊ ನಮಸ್ಕಾರ ವಿಷಯ.
ನಮಸ್ಕಾರ.